ಬರದೇ ಇರೋವನಿಗೆ ಎಲ್ಲ ಉಂಗುರಗಳು ಹಾಕ್ಕೊಂಡು, ಬ್ರೇಸ್ಲೆಟ್ಗಳು ಹಾಕ್ಕೊಂಡು, ರುದ್ರಾಕ್ಷಿ ಹಾಕ್ಕೊಂಡು, ಯಾವುದಾದ್ರು ತಿಲಕ ಇಟ್ಕೊಂಡಿದ ತಕ್ಷಣ ಬರಲ್ಲ. ಸೊ ಭಗವಂತನ ನಮ್ಮ ಶಾಸ್ತ್ರದಲ್ಲಿ ಬರೆದಿದೆ, ಕೆಲಸದ ಜೊತೆ ಶ್ರಮದ ಜೊತೆ ಪರಿಹಾರಗಳು ಜಾತಕದ ಮುಖಾಂತರ ಕರ್ಮದ ಮುಖಾಂತರ ಹೇಳ್ಬೋದೇ ಹೊರತು ಶ್ರಮ ಇಲ್ಲದೆ ಜಾತಕದಲ್ಲಿದ್ದರೂ ವರ್ಕ್ ಆಗಲ್ಲ. ಸೊ ಎಲ್ಲದಕ್ಕಿಂತ ಇಂಪಾರ್ಟೆಂಟು ಶ್ರಮ. ಮುಂದಿನ ಕರೆಗೆ ಹೋಗೋಣ.
ಧನ್ಯವಾದ ಮೇಡಮ್ ಕರೆ ಮಾಡಿದ್ದಕ್ಕೆ. Hello hello
Hello madam.
Madam ನಮಸ್ತೆ, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
Hello, ಗಿರಿಜಾ ಅಂತ ಹುಬ್ಳಿಯಿಂದ ಮೇಡಮ್.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ಮಗನ ಬಗ್ಗೆ ಕೇಳಬೇಕಾಗಿತ್ತು ಮೇಡಮ್.
ಡೇಟ್ ಆಫ್ ಬರ್ತ್ ಹೇಳಿ ಅವ್ರದ್ದು. ಓಕೆ,
16-4-2004.
ಹಾಂ, ಹುಟ್ಟಿದ ಸಮಯ?
ಮಧ್ಯಾಹ್ನ 1:15, ಬಾಗಲಕೋಟೆ ಡಿಸ್ಟ್ರಿಕ್ಟ್.
ಸರಿ ಮೇಡಮ್, ಓಕೆ. ಏನು ಪ್ರಶ್ನೆ ಇದೆ ಕೇಳಿ.
ನಮಸ್ತೆ ಗುರುಜಿ.
ನಮಸ್ಕಾರ, ಹೇಳಿ.
ಮಗನ್ ಇವಾಗ ಅವನು ಇಂಜಿನಿಯರಿಂಗ್ ಫೈನಲ್ ಇಯರ್ ಓದ್ತಿದ್ದಾನೆ ಗುರುಜಿ. ಅವನಿಗೆ Campus interview ಎಲ್ಲ ಬರ್ತಿದ್ದಾವೆ, ಬಟ್ ಅವ್ನಿಗೆ ಎಲ್ಲೂ ಆಗ್ತಿಲ್ಲ, ಶಾರ್ಟ್ ಲಿಸ್ಟ್ ಆಗ್ತಿಲ್ಲ.
Very good. ಹ್ಞೂ
ಜಾಬ್ ಬಗ್ಗೆ ಕೇಳಬೇಕಾಯ್ತು.
ಇನ್ನು ಎಷ್ಟನೇ ಸೆಮಿಸ್ಟ್ರಲ್ಲಿದ್ದಾರೆ?
ಇವಾಗ ಫೈನಲ್ ಇಯರ್ ಗುರುಜಿ, 7th exam ಇದೆ ಡಿಸೆಂಬರ್.
ಓಕೆ, ಇದೆಷ್ಟಿದೆ ರೇಟಿಂಗು? CGAP?
7.89 ಇದೆ ಗುರುಜಿ.
ಹಾಂ,
CGPA 7.89 ಇದೆ ಗುರುಜಿ.
7.89. ಓಕೆ,
ಹಾಂ,
CGP ಅಷ್ಟಿದೆ. ಓಕೆ, 25 26 ನವೆಂಬರ್ ಚಂದ್ರ ಇದೆ. 2026ರವರೆಗೂ ಚಂದ್ರ. ಚಂದ್ರ ಆದ ನಂತರ ಈಗ ನಮಗೆ 2025 6ನೇ ತಿಂಗಳವರೆಗೂ ಗುರು ನಡೀತಾ ಇದೆ. ಗುರುವಿನ ವಿಚಾರದಲ್ಲಿ ಅವ್ರಿಗೆ ಕೆಲಸ ಸಿಗುತ್ತಾ ಅಂತ ನೋಡಬೇಕು. 11 ಇದೆ. 2ನೇ ಮನೆ, 6ನೇ ಮನೆ ಈ ಆರ್ಡ್ರಲ್ಲೇ ಹೋಗುತ್ತೆ. 10ನೇ ಮನೆ, 11ನೇ ಮನೆ, 11 ಇದೆ, 9 ಇದೆ. ಶನಿಯಾದ ನಂತರ ಶನಿ ಬರುತ್ತೆ. ಓಕೆ, ಅವ್ರಿಗೆ ಕೆಲಸ ಡಿಸೆಂಬರಿಂದ ಮಾರ್ಚ್ ಒಳಗಡೆ ಆಫರ್ ಲೆಟರ್ ಬಂದೇ ಬರುತ್ತೆ. ಡಿಸೆಂಬರಿಂದ ಮಾರ್ಚ್ ಒಳಗಡೆ ಆಫರ್ ಲೆಟರ್ ಬರುತ್ತೆ. ಇಲ್ಲಿ ಗ್ರಹ 10ನೇ ಮನೆ ಭಾಳ ಸ್ಟ್ರಾಂಗ್ ಆಗಿರ್ತಕ್ಕಂಥದ್ದು.
ಒಳ್ಳೆ ಕಂಪ್ನಿ ಇರ್ಬೇಕು ಗುರುಜಿ.
ಅದೇ ಶನಿ ಅಂತರ್ಭುಕ್ತಿಯಲ್ಲಿ ರಿಪೀಟ್ ಆಗುತ್ತೆ. ಆ 10ನೇ ಮನೆ ಬಂದಿರತಕ್ಕಂಥ ಗ್ರಹ ರಾಹು. ರಾಹುಗೆ ದುರ್ಗಾರಾಧನೆ ಮಾಡಿ. ಯಾವಾಗ ನಾವು ಆರಾಧನೆ ಚೆನ್ನಾಗಿ ಮಾಡ್ತಾ ಇರ್ತೀವೋ ಟೈಮ್ ಬಂದಾಗ ನಮಗೆ ಬೇಗ ಲಕ್ ಆ್ಯಕ್ಟಿವೇಟ್ ಆಗುತ್ತೆ. ಸೊ ಸಾಧ್ಯವಾದರೆ 8 ಮುಖದ ರುದ್ರಾಕ್ಷಿ ಹಾಕಿಸಿ ಅವ್ರ ಕೊರಳಿಗೆ. ಓಂ ಹ್ರೀಂ ದುಮ್ ದುರ್ಗಾಯ ನಮಃ ಮತ್ತು ಓಂ ರಂ ರಾಹುವೇ ನಮಃ. ನಾವು ಮಂತ್ರ ಹೇಳಿದ ತಕ್ಷಣ ನಾಳೆ ಬರಲ್ಲ, ಡಿಸೆಂಬರಿಂದ ಮಾರ್ಚ್ ಒಳಗೆ ಬರುತ್ತೆ. ಹೇಳಿರ್ತಕ್ಕಂಥ ಮಂತ್ರ ಭಾಳ ಹೆಲ್ಪ್ ಆಗುತ್ತೆ. ಒಳ್ಳೆಯದಾಗಲಿ.
ಓಕೆ, ಧನ್ಯವಾದ ಮೇಡಮ್. ಮತ್ತೊಬ್ಬರು ಕಾಲರ್ ಇದ್ದಾರೆ. ಹಲೋ ಹಲೋ ಹಲೋ, ಕೇಳಿಸ್ತಾ ಇದೆಯಾ? ಓಕೆ ಗುರುಜಿ ಅಲ್ಲ.
ಹಲೋ.
ಹಲೋ
ಸಮಾಧಾನ.
ಹಾಂ ಮೇಡಮ್ ಹೇಳಿ.
ಸರ್. ಓಕೆ ಸರ್, ಏನು ಹೆಸರು ಸರ್, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಮೇಡಮ್ ಲೋಕೇಶ್ ಅಂತ ಬೆಂಗಳೂರಿಂದ.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ಮೇಡಮ್ ಮಗಳ ಬಗ್ಗೆ ಮೇಡಮ್.
ಡೇಟ್ ಆಫ್ ಬರ್ತ್ ಹೇಳಿ ಅವ್ರದ್ದು.
12-6-2005.
ಹುಟ್ಟಿದ ಸಮಯ?
7:24, 7 ಗಂಟೆ 17, 7:17 ಮೇಡಮ್, 27:17.
ಬೆಳಗ್ಗೆನಾ? ಬೆಳಗ್ಗೆನಾ ಸಂಜೆನಾ?
ಹಾಂ ಮೇಡಮ್, ಒಂದು ಸೆಕೆಂಡ್. 10:17 ಬೆಳಗ್ಗೆ ಮೇಡಮ್, 10:17.
ಸರಿ ಸರ್, ಓಕೆ. ಹುಟ್ಟಿದ್ದ ಊರು?
ಬೆಂಗಳೂರು ಮೇಡಮ್.
ಸರಿ, ಏನು ಪ್ರಶ್ನೆ ಇದೆ ಕೇಳಿ ಸರ್, ಮಾತಾಡಿ, ಗುರುಜಿ ಇದ್ದಾರೆ.
ನಮಸ್ಕಾರ, ಹೇಳಿ.
ಗುರುಜಿ ನಮಸ್ತೆ ಗುರುಜಿ. ಅದೇ ಸ್ವಲ್ಪ ಆರೋಗ್ಯ ಸಮಸ್ಯೆ ಇದೆ ಗುರುಜಿ ಅವರಿಗೆ.
ಹೌದಾ? Okay okay. ಎಷ್ಟು ಅವ್ರಿಗೆ 20 ವರ್ಷ.
ಹೌದು ಗುರುಜಿ.
ಲಗ್ನ ಮತ್ತು ಶನಿ, ಲಗ್ನದಲ್ಲಿ ಶನಿ ಮತ್ತು ಚಂದ್ರ ದಶಾ ಮೇಲೆ ಇಂಪಾರ್ಟೆಂಟು. ಶುಕ್ರದಶೆ ನಡೀತಾ ಇದೆ. ಶುಕ್ರದಶೆಯಲ್ಲಿ 2027ರವರೆಗೂ ರಾಹು ಭುಕ್ತಿ 24ರಿಂದ ಶುರುವಾಗಿದೆ. ಶುಕ್ರ ಮತ್ತು ರಾಹು ಆರೋಗ್ಯದ ವಿಚಾರದಲ್ಲಿ ನೋಡೋಣ. ಆರೋಗ್ಯದ ವಿಚಾರ, ಹೆಲ್ತ್. ಶುಕ್ರ 8, ಓಕೆ. ಆರೋಗ್ಯದ ವಿಚಾರದಲ್ಲಿ 8 ಇದೆ. 8 ರಾಹುನಲ್ಲಿ ಬಂದಿದೆ, ರಾಹುನೇ ಬಂದಿದೆ. ರಾಹು ಮುಗಿದಾದ ಮೇಲೆ ಸ್ವಲ್ಪ ಹಾಸ್ಪಿಟಲೈಸೇಷನ್ ಸ್ವಲ್ಪ ತೋರಿಸ್ತಾ ಇದೆ. ರಾಹು ಮುಗಿಯೋವರೆಗೂ ಇವರಿಗೆ ತೊಂದರೆ.